Hello everyone, welcome to RK Study Info YouTube channel. So finally Karnataka ರಾಜ್ಯ ಶಿಕ್ಷಣ ನೀತಿ ಆಯೋಗ ಅಂತ ನಾವೇನು ಹೇಳ್ತೇವೆ, Karnataka State Education Policy Commission ತನ್ನ ಅಂತಿಮವಾಗಿರುವಂತಹ ರಿಪೋರ್ಟನ್ನು ಸರ್ಕಾರಕ್ಕೆ ಒಪ್ಪಿಸಿದೆ. ನೋಡ್ತಾ ಇರ್ಬೋದು ಈ ಫೋಟೋದಲ್ಲಿ. ಸೊ ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಈ ರಾಜ್ಯ ಶಿಕ್ಷಣ ನೀತಿ ಆಯೋಗ ಬಹಳ ಮುಖ್ಯವಾಗಿ ಎಜುಕೇಶನ್ ಅನ್ನ ಮೂರು ಹಂತಗಳಲ್ಲಿ ಏನು ತನ್ನ ವರದಿಯನ್ನು ಕೊಟ್ಟಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಈ ನಿಮ್ಮ ಏನು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಶಿಫಾರಸುಗಳನ್ನ, ಏನೆಲ್ಲ ರೆಕಮೆಂಡೇಶನ್ಸ್ಗಳನ್ನ ಕೊಟ್ಟಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಹೈಯರ್ ಎಜುಕೇಷನ್ಗೆ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, I hope ನಿಮಗೆಲ್ಲ ಗೊತ್ತಿರುತ್ತೆ, ಈ ಒಂದು ಕರ್ನಾಟಕ ಸರ್ಕಾರ ಏನು ಮಾಡುತ್ತೆ, ಅಕ್ಟೋಬರ್ ನವೆಂಬರ್ 2023ರಲ್ಲಿ ಈ ಒಂದು ರಾಜ್ಯ ಮಟ್ಟದಲ್ಲಿ ಶಿಕ್ಷಣ ನೀತಿಯನ್ನು ತರಬೇಕು ಎನ್ನುವಂತಹ ಉದ್ದೇಶದಿಂದ ಒಂದು ಆಯೋಗವನ್ನು ರಚನೆ ಮಾಡಿರುತ್ತೆ. ಸೊ ಅದರ ಚೇರ್ಮನ್ ಅಥವಾ ಅಧ್ಯಕ್ಷರು ಯಾರಾಗಿರ್ತಾರೆ, ಈ ಫೋಟೋದಲ್ಲಿ ನೋಡ್ತಾ ಇರುವಂತಹ ಪ್ರೊಫೆಸರ್ ಸುಖದೇವ್ ತೋರಟ್ ಅವರು. ಸೊ ಇವ್ರೇನ್ ಮಾಡ್ತಾರೆ, ಸರಿಸುಮಾರು ಈ ಆಲ್ಮೋಸ್ಟ್ 2000ಕ್ಕೂ ಹೆಚ್ಚು ಪುಟಗಳ ಒಂದು ಅಂತಿಮವಾಗಿರುವಂತಹ ವರದಿಯನ್ನ ನೋಡ್ತಾ ಇರ್ಬೋದು. 2197 ಪುಟಗಳ ಒಂದು ವರದಿಯನ್ನ ಸರ್ಕಾರಕ್ಕೆ ಅಂತಿಮವಾಗಿ ಒಪ್ಪಿಸ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಏನು ಎಜುಕೇಶನ್ ಇದೆ ಅದನ್ನ ಈ ಒಂದು ಮೂರು ಹಂತಗಳ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಪ್ರಮುಖ ಶಿಫಾರಸುಗಳಲ್ಲಿ ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳನ್ನ ನಿಮಗೆ ತಿಳಿಸೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಏನು ರಾಷ್ಟ್ರ ಮಟ್ಟದಲ್ಲಿ NEP ಅಂತ ಏನಿದೆ, 5+3+3+4 ಎನ್ನುವಂತಹ ಒಂದು ರಚನೆಯನ್ನ NEP ಅವರು ಏನು ಕೊಟ್ಟಿದಾರಲ್ವಾ. ಸೊ ಕರ್ನಾಟಕದಲ್ಲಿ ಯಾವ ಒಂದು ಶಿಫಾರಸನ್ನ ಇವರು ಕೊಟ್ಟಿದ್ದಾರೆ, 2+8+4 ಅಂದ್ರೆ 2 ವರ್ಷದ ಪೂರ್ವ ಪ್ರಾಥಮಿಕ ಪ್ರೀ ಪ್ರೈಮರಿ ಅಂತ ನಾವೇನ್ ಹೇಳ್ತೇವೆ ಅದು ಇರಬೇಕು. ಅದಾದ್ಮೇಲೆ 1ರಿಂದ 8ನೇ ತರಗತಿ ಏನಿರಬೇಕು ಪ್ರಾಥಮಿಕ. ಅದಾದ್ಮೇಲೆ 4 ವರ್ಷದ ಈ ಒಂದು ಮಾಧ್ಯಮಿಕ ಶಿಕ್ಷಣ ಅಂತೇಳಿ ಹೇಳ್ತಾ ಇದಾರೆ. ಎಲ್ಲಿ ಇದು? ಶಾಲಾ ಶಿಕ್ಷಣದಲ್ಲಿ. ಮಾಧ್ಯಮಿಕದಲ್ಲಿ ಯಾವ್ಯಾವ ಬರ್ತವೆ, ಈ 9ರಿಂದ 12ನೇ ತರಗತಿ ಅಂತೇಳಿ ಈ ರೀತಿ ಸ್ಟ್ರಕ್ಚರ್ ಮಾಡಬೇಕು, 2+8+4. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾನೇ ರೆಕಮೆಂಡೇಶನ್ಸ್ ಗಳನ್ನ ಕೊಟ್ಟಿದ್ದಾರೆ ಪ್ರೈಮರಿ ಅಥವಾ ಸ್ಕೂಲ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ. ಹಾಗೇನೆ ದ್ವಿಭಾಷಾ ನೀತಿ ಅಂತ, ದ್ವಿಭಾಷಾ ನೀತಿ ಅಂತಂದ್ರೆ ಈ ಒಂದು ಹಿಂದಿಯನ್ನ ಹೊರತುಪಡಿಸಿ ಕನ್ನಡ ಅಥವಾ ಏನು ಈ ಒಂದು ವಿದ್ಯಾರ್ಥಿಗಳ ಮಾತೃಭಾಷೆ ಇರುತ್ತೆ, ಸೊ ಅದನ್ನು ಅನುಷ್ಠಾನಗೊಳಿಸಬೇಕು ಪ್ರೈಮರಿ ಲೆವೆಲಲ್ಲಿ. ಹಾಗೆ ಇಂಗ್ಲಿಷ್ ಏನಾಗಿರ್ಬೇಕು, ಒಂದು ಇನ್ನೊಂದು ಭಾಷೆಯಾಗಿ ಕಲಿಸಬಹುದು ಅಂತೇಳಿ ಇಲ್ಲಿ ತಮ್ಮ ರೆಕಮೆಂಡೇಶನ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಈ ಒಂದು RTE ಅಂತ ನಾವೇನು ಹೇಳ್ತೇವೆ, ರೈಟ್ ಟು ಎಜುಕೇಶನ್, ಇದನ್ನ ಇವನ್ 18ನೇ ವರ್ಷದವರೆಗೆ ಎಕ್ಸ್ಟೆನ್ಷನ್ ಅನ್ನ ಮಾಡಿದ್ದಾರೆ. ಏನು ಈ ಒಂದು ಎಲ್ಲರಿಗೂ ಶಿಕ್ಷಣ ಎನ್ನುವಂತಹ ಹಕ್ಕನ್ನ ಕಾಯ್ದೆಯನ್ನು ಮಾಡಿದ್ರಲ್ವಾ RTE, ಅದನ್ನ 4ರಿಂದ 18 ವರ್ಷದವರೆಗೆ ವಿಸ್ತರಣೆ ಮಾಡಿದ್ದಾರೆ. ಜೊತೆಗೆ ಈ ಪೂರ್ವ ಪ್ರಾಥಮಿಕ ಶಾಲೆಗಳೇನಿದಾವಲ್ವಾ ಅದನ್ನ ಎಲ್ಲ ಈ ಒಂದು ಪ್ರಾಥಮಿಕ ಶಾಲೆಗಳಿಗೆ ಲಗತ್ತಿಸ್ಬೇಕು, ಅಟ್ಯಾಚ್ಮೆಂಟ್ ಅನ್ನ ಮಾಡಿ ಈ ಏನು KG ಕ್ಲಾಸಸ್ಗಳು ಅಂತ ನಾವೇನ್ ಕರಿತೇವೆ, ಸೊ ಅದನ್ನ ಎಲ್ಲ ಪ್ರೈಮರಿ ಶಾಲೆಗಳಲ್ಲಿ ಆರಂಭಿಸಬೇಕು ಸ್ಟೇಟ್ ಲೆವೆಲ್ ಅಲ್ಲಿ ಅಂತ ಹೇಳಿ ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಹಾಗೆ ನೋಡಿ, ಈ ಒಂದು CBSE ಕೊಡುವಂತಹ NCERT ಪಠ್ಯಪುಸ್ತಕಗಳ ಅವಲಂಬನೆಯನ್ನ ಕೊನೆಗೊಳಿಸಬೇಕು. ಜೊತೆಗೆ ಏನು ಸಬ್ಜೆಕ್ಟ್ಸ್ಗಳಿದಾವೆ, ಮಕ್ಕಳು ಓದುವಂತಹ ಪಠ್ಯಪುಸ್ತಕಗಳೇನಿದಾವೆ ಅದನ್ನ ಸ್ಥಳೀಯಕರಣಗೊಳಿಸಬೇಕು. ಲೋಕಲ್ ಏನು ಇಂಪಾರ್ಟೆನ್ಸ್ ಇರ್ತವೆ ಅದನ್ನ ಮಕ್ಕಳ ಪಠ್ಯಪುಸ್ತಕದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ತಮ್ಮ ಒಂದು ವರದಿಯನ್ನು ಕೊಟ್ಟಿದೆ. ಹಾಗೆ ನೋಡಿ, ನೇಮಕಾತಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಹೇಳ್ತಾ ಇದ್ದಾರೆ 12ನೇ ಪಾಯಿಂಟ್ ಅಲ್ಲಿ ನೋಡಿ, ಇವೆಲ್ಲ ಪ್ರೈಮರಿ ಸ್ಕೂಲಿಗೆ ಸಂಬಂಧಪಟ್ಟಂಗೆ ಗುತ್ತಿಗೆ ಅಥವಾ ಅತಿಥಿ ಶಿಕ್ಷಕರ ನೇಮಕಾತಿಗಳನ್ನ ಕಂಪ್ಲೀಟ್ಲಿ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏನು ಸರ್ಕಾರ ನೇಮಕಾತಿಗಳನ್ನ ಆಯ್ತಾ ವೇರಿಯಸ್ ರೀಸನ್ಸ್ ಗಳಿಂದ ಮಾಡ್ಕೊಳ್ತಾ ಇಲ್ಲ. ಇತ್ತೀಚೆಗೆ ಇಂಟರ್ನಲ್ ರಿಸರ್ವೇಶನ್ ಇಂದ ವಿವಿಧ ನೇಮಕಾತಿಗಳೆಲ್ಲ ನಿಂತು ಹೋಗಿತ್ತು. ಸೊ ಇದಕ್ಕೆ ಬದಲಾಗಿ ಅತಿಥಿ ಶಿಕ್ಷಕರನ್ನ ತಗೊಳ್ತಾ ಇದ್ದಾರೆ, it's okay. But ಅದನ್ನ ಏನ್ ಮಾಡಬಾರ್ದು, ಕಂಟಿನ್ಯೂ ಮಾಡಬಾರ್ದು, ಅದನ್ನ ಸ್ಟಾಪ್ ಮಾಡಬೇಕು. ಸೊ ಆ ಒಂದು ಜಾಗದ ಬದಲಾಗಿ ಪರ್ಮನೆಂಟ್ ವೇಕೆನ್ಸೀಸ್ ಗಳನ್ನ ಬೇಗ ತುಂಬ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, DSERT, I hope ಯಾರೆಲ್ಲ ಶಿಕ್ಷಕ ಅಭ್ಯರ್ಥಿಗಳಿದ್ದೀರಾ ಅಥವಾ ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇರ್ತೀರಾ ಅಥವಾ ಉಪನ್ಯಾಸಕರಿರ್ತೀರಾ, ನಿಮ್ಗೆ ಗೊತ್ತಿರುತ್ತೆ DSERT ಯಾವ ತರ ನ್ಯಾಷನಲ್ ಲೆವೆಲ್ ಅಲ್ಲಿ NCERT ಅಂತೇನಿದೆ ಪಠ್ಯಪುಸ್ತಕ ರಚನಾ ಸಮಿತಿ, ಸೇಮ್ ಅದೇ ತರ ಕರ್ನಾಟಕದಲ್ಲಿ DSERT ಅಂತ ಇದೆ. ಸೊ ಅದನ್ನ ಇನ್ ಮುಂದೆ ರಿಸರ್ಚ್ ಮತ್ತೆ ಡೆವಲಪ್ಮೆಂಟ್ ಅಂತ ಹೇಳಿ ಒಂದು ಆಟೋನಮಸ್ ಆಗಿ SCERT ಆಗಿ ಪರಿವರ್ತಿಸಬೇಕು. ಈ ತರ ಎಲ್ಲ ತನ್ನ ರೆಕಮೆಂಡೇಶನ್ಸ್ ಗಳನ್ನ ಕೊಟ್ಟಿದೆ. ಜೊತೆಗೆ ಎಜುಕೇಶನ್ ಬಜೆಟ್ ಅನ್ನ 30%ಗೆ ಹೆಚ್ಚಿಸಬೇಕು, ಈ ರೀತಿ ಎಲ್ಲ ತನ್ನ ಒಂದು ರೆಕಮೆಂಡೇಶನ್ಸ್ ನ ಕೊಟ್ಟಿದೆ. ಹಾಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಿಸುವಂತ ಏಜ್ 5.9, ಈ ರೀತಿ ತನ್ನ ಒಂದು ಬೇರೆ ಬೇರೆ ರೆಕಮೆಂಡೇಶನ್ಸ್ ಗಳನ್ನ ಪ್ರೈಮರಿ ಎಜುಕೇಶನ್ಗೆ ಕೊಟ್ಟಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಮೌಲ್ಯ ಶಿಕ್ಷಣ ಬಹಳ ಮುಖ್ಯವಾಗಿ ಈ ಒಂದು ಮಾರಲ್ ಎಜುಕೇಶನ್ಗೆ ಒತ್ತನ್ನ ಕೊಟ್ಟಿದೆ. ಸೊ ಈ ರೀತಿಯಾಗಿ ಪ್ರೈಮರಿ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಒಂದು ತನ್ನ ಶಿಫಾರಸನ್ನು ಕೊಟ್ಟಿದೆ. ಈಗ ನೋಡೋಣ ನಿಮ್ಮ ಒಂದು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಒಂದು ರೆಕಮೆಂಡೇಶನ್ಸ್ ಗಳನ್ನ ನೀಡಿದೆ ಅಂತ ಹೇಳಿ. ಓಕೆ ಆಸ್ಪಿರೆಂಟ್ಸ್, ಸೊ ನೋಡ್ತಾ ಇರ್ಬೋದು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಶಿಕ್ಷಣಕ್ಕಾಗಿ ಬಹಳ ಇಂಪಾರ್ಟೆಂಟ್ ಆಗಿ ಉನ್ನತ ಶಿಕ್ಷಣಕ್ಕಾಗಿನೇ 2034-35ರ ವೇಳೆಗೆ 1% ನಮ್ಮ ಸ್ಟೇಟ್ GDPಯ ಒಂದು ಏನು ಅಮೌಂಟ್ ಇರುತ್ತೆ ಅಥವಾ ಏನು ಒಂದು ವೆಚ್ಚ ಇರುತ್ತೆ ಅದನ್ನ ಮೀಸಲಿಡಬೇಕಾಗತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ ಶಿಕ್ಷಣದ ಬಜೆಟ್ ಅನ್ನ 14% ನಿಂದ 25 to 30%ಗೆ ಉನ್ನತ ಶಿಕ್ಷಣಕ್ಕಾಗಿ ಬಜೆಟ್ ಪಾಲನ್ನ ಮರು ಹಂಚಿಕೆ ಮಾಡಬೇಕಾಗತ್ತೆ. ಜೊತೆಗೆ ಇದಕ್ಕೆ ಸರ್ಚಾರ್ಜ್ ಅನ್ನ ಹಾಕ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈಗೇನು ಡಿಗ್ರಿಯನ್ನ ಕೊಡ್ತಾ ಇದ್ದಾರೆ, ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅಂಡರ್ನಲ್ಲಿ ಏನು ಒಂದು 4 ಇಯರ್ಸ್ ಡಿಗ್ರಿ ಬರುತ್ತೆ. ಬಟ್ ನಮ್ಮ ಕರ್ನಾಟಕದಲ್ಲಿ ನೋಡಿ, ಈ ಸ್ಟೇಟ್ ಎಜುಕೇಶನ್ ಪಾಲಿಸಿ ಅವರು ಏನ್ ಮಾಡಿದ್ದಾರೆ, ಈ ಪದವಿ ಶಿಕ್ಷಣ ಏನಿದೆ ಈಗ ನಡೀತಾ ಇದೆ 3 ವರ್ಷದ ಪದವಿ, ಸೊ ಅದನ್ನ ಕಂಟಿನ್ಯೂ ಮಾಡಿ, ಜೊತೆಗೆ ಸ್ನಾತಕೋತ್ತರ ಅಂದ್ರೆ ಈ ಪೋಸ್ಟ್ ಗ್ರಾಜುಯೇಷನ್ ಅಂತ ನಾವೇನ್ ಕರಿತೇವೆ ಅದನ್ನ 2 ವರ್ಷ ಈಗ ಯಾವ ತರ ನಡೀತಾ ಇದೆ ನೋಡಿ, 3+2. ಸೊ ಅದನ್ನ ಮಾದರಿಯನ್ನ ಕಂಟಿನ್ಯೂ ಮಾಡಿ. ಒಂದ್ ವೇಳೆ ಅದು ಪ್ರೊಫೆಷನಲ್ ಕೋರ್ಸಸ್ಗಳಾಗಿದ್ರೆ, ವೃತ್ತಿಪರ ಕಾರ್ಯಕ್ರಮಗಳು ಆಗಿದ್ರೆ, ಸಚ್ ಆಸ್ ಈ ಒಂದು ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಅಂತಹ ಕೋರ್ಸಸ್ಗಳಾಗಿದ್ರೆ 4 ಇಯರ್ಸ್ ಡಿಗ್ರಿ ಪ್ಲಸ್ 2 ವರ್ಷದ ಒಂದು ಪೋಸ್ಟ್ ಗ್ರಾಜುಯೇಷನ್ ಈ ರೀತಿ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, NEP 2020ರ ಒಂದು ಪೂರ್ವ ಪುನಃ ಪ್ರವೇಶ ನೀತಿಯನ್ನ ಮುಂದುವರಿಸಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಕನ್ನಡ ಭಾಷೆ, ಮಾತೃಭಾಷೆ ಅಥವಾ ಭಾರತೀಯ ಭಾಷೆ ಅಥವಾ ವಿದೇಶಿ ಭಾಷೆ ಸೇರಿದಂತೆ ಎರಡನೇ ಭಾಷೆಯಾಗಿ ಕೋರ್ಸ್ ಅನ್ನ ಕಡ್ಡಾಯಗೊಳಿಸಿ. ಅಂದ್ರೆ ಇಲ್ಲಿ ಈ ಒಂದು ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ಅಂತ ನಾವೇನ್ ಕರಿತೇವೆ, ಮಾಧ್ಯಮ, ಅದ್ರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಕನ್ನಡ ಮಾತೃಭಾಷೆ ಅಥವಾ ಭಾರತದ ಭಾಷೆಯನ್ನ ನೀವು ಬಳಸ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗಿ ಮೌಲ್ಯ ಶಿಕ್ಷಣ ಇರ್ಬೋದು, ಪರಿಸರ ಅಧ್ಯಯನ ಕುರಿತು ಕಡ್ಡಾಯವಾಗಿ ಕೋರ್ಸ್ಗಳನ್ನ ಈ ಡಿಗ್ರಿ ಹಂತದಲ್ಲಿ ಅಥವಾ ಹೈಯರ್ ಎಜುಕೇಶನ್ ಹಂತದಲ್ಲಿ ಸೇರಿಸಬೇಕು. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, 3 ವರ್ಷದ ಪದವಿ ಏನಿರುತ್ತಲ್ವಾ ಅದರಲ್ಲಿ ಸ್ಟಾರ್ಟಿಂಗ್ 2 ವರ್ಷ ಸಂಶೋಧನೆಗೆ ಒತ್ತನ್ನು ಕೊಡಬೇಕು, ಬಹಳ ಇಂಪಾರ್ಟೆನ್ಸ್ನ ಕೊಡಬೇಕು. ಹಾಗೇನೆ 2 ವರ್ಷದ ಸ್ನಾತಕೋತ್ತರ ಪದವಿಯನ್ನ ಈ ರೀತಿ ಕೊಡಬೇಕಾಗುತ್ತೆ. ಅಂದ್ರೆ 3 ವರ್ಷದ ಡಿಗ್ರಿಯಲ್ಲಿ ಸ್ಟಾರ್ಟಿಂಗ್ 1 ರಿಂದ 2 ವರ್ಷ ಏನಿರುತ್ತೆ ಅದು ಸಂಶೋಧನೆಗೆ ನೀವು ಬಹಳಷ್ಟು ಒತ್ತನ್ನ ಕೊಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, 5 ವರ್ಷಗಳ ಸಮಗ್ರ ಪದವಿ ಪ್ಲಸ್ ಸ್ನಾತಕೋತ್ತರ ಕಾರ್ಯಕ್ರಮಗಳನ್ನ ನೀವು ನೀಡಬಹುದು. ಓಕೆ, ಈ ಒಂದು 5 ವರ್ಷದ ಪದವಿ ಮತ್ತೆ ಸ್ನಾತಕೋತ್ತರ PUC ಆದ್ಮೇಲೆನೆ ಮಕ್ಕಳಿಗೆ ಡೈರೆಕ್ಟ್ ಆಗಿ ಇಂಟಗ್ರೇಟೆಡ್ ಈ ಒಂದು ಡಿಗ್ರಿ ಪ್ಲಸ್ ಸ್ನಾತಕೋತ್ತರ ಕಾರ್ಯಕ್ರಮಗಳನ್ನ ನೀಡಬೇಕಾಗುತ್ತೆ ಅಂತ ಹೇಳಿ ತಮ್ಮ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಹಾಗೆ ನೋಡಿ, ಮಷಿನ್ ಲರ್ನಿಂಗ್ ಇರ್ಬೋದು, ಹಾಗೆ AI ಅಂತ ನಾವೇನ್ ಹೇಳ್ತೇವೆ ಇತ್ತೀಚೆಗೆ, ಸೊ ಅದನ್ನೆಲ್ಲ ಶಿಕ್ಷಣದಲ್ಲಿ ಸೇರಿಸಿ, ಜೊತೆಗೆ ಆರೋಗ್ಯ, ಕೃಷಿ, ಕಾನೂನು ಇದ್ರ ಬಗ್ಗೆ ಒಂದು ಕಾರ್ಯಕ್ರಮಗಳನ್ನ ಮಕ್ಕಳಿಗೆ ಎಜುಕೇಶನ್ ಈ ಪಠ್ಯಕ್ರಮದಲ್ಲಿ ಸೇರಿಸಿ ಅಂತ ಹೇಳಿದ್ದಾರೆ. ಹಾಗೆ ನೋಡಿ, ಸ್ಟೇಟ್ ಲೆವೆಲ್ ಅಲ್ಲಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನ ಕಂಡಕ್ಟ್ ಮಾಡಿ, ಇವನ್ ಅದು ಖಾಸಗಿ ವಿಶ್ವವಿದ್ಯಾಲಯ ಆಗಿದ್ರು ಸಹ ಅಲ್ಲಿ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನ ಕಂಡಕ್ಟ್ ಮಾಡಿ ಡಿಗ್ರಿ ಇರ್ಬೋದು, PG ಇರ್ಬೋದು, PhD ಸೀಟುಗಳನ್ನು ಕೊಡಿ ಅಂತ ಹೇಳಿದ್ದಾರೆ. PhD course work total ಆಗಿ PhDಗೆ 4 ವರ್ಷ ಕಂಪ್ಲೀಟ್, 4 ವರ್ಷದಲ್ಲೇ ಮುಗಿಲಿ, ಆ 4 ವರ್ಷದಲ್ಲಿ 1 ವರ್ಷ ಕೋರ್ಸ್ ವರ್ಕ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ಇವನ್ ಪ್ರೈವೇಟ್ ಸ್ಕೂಲ್ಗಳು ಇತ್ತು ಅನ್ನೋ, ಪ್ರೈವೇಟ್ ಕಾಲೇಜಸ್ಗಳು ಇದಾವೆ ಅನ್ನೋದಾಗಿತ್ತು ಅಂತಂದ್ರೆ ಅಲ್ಲಿ SC, ST, OBCಗಳಿಗೆ ಮೀಸಲಾತಿಗಳನ್ನು ಕೊಡಬೇಕಾಗುತ್ತೆ ಈ ಅಡ್ಮಿಷನ್ಗೆ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಹಾಗೆ ನೋಡಿ, ಉನ್ನತ ವಿಶ್ವವಿದ್ಯಾಲಯಗಳೇನಿದಾವಲ್ವಾ ಅದನ್ನ ಈ ಒಂದು ರಾಜ್ಯ ಉತ್ಕೃಷ್ಟತಾ ಸಂಸ್ಥೆಗಳು ಅಂತ ಹೇಳಿ ಗುರುತಿಸ್ಬೇಕಾಗತ್ತೆ. ಸ್ಟೇಟ್ ಎಕ್ಸಲೆನ್ಸಿ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನ್ ಕರಿತೇವೆ ಅದನ್ನ ಗುರುತಿಸ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಏನು ಬಹಳಷ್ಟು ಈ ಓಲ್ಡ್ ಹಾಗೆ ಎಲ್ಲ ಮೂಲ ಸೌಕರ್ಯಗಳು ಇರುವಂತಹ ಜೊತೆಗೆ ಬಹಳಷ್ಟು ಏನು ರೆಪ್ಯೂಟೆಡ್ ಯೂನಿವರ್ಸಿಟೀಸ್ ಏನಿರ್ತವೆ ಅದನ್ನ ಉತ್ಕೃಷ್ಟತಾ ಸಂಸ್ಥೆಗಳು ಅಂತ ಹೇಳಿ ಗುರುತಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಹೊಸ ಶಿಕ್ಷಕರು ಬೋಧನೆ ಮಾಡುವ ಮೊದಲು 1 ರಿಂದ 3 ತಿಂಗಳ ತರಬೇತಿಯನ್ನು ಪೂರ್ಣಗೊಳಿಸಬೇಕು. ಹಾಗೆ ನೋಡಿ ಇಲ್ಲಿ 18ನೇ ಪಾಯಿಂಟ್, ಸಾಧ್ಯತೆಗಳ ಅಧ್ಯಯನದ ನಂತರವೇ ಹೊಸ ವಿಶ್ವವಿದ್ಯಾಲಯಗಳನ್ನ ತೆರೆಯಿರಿ. ತುಂಬಾ ಇಂಪಾರ್ಟೆಂಟ್. ರೀಸೆಂಟ್ ಆಗಿ 6ಕ್ಕಿಂತ ಹೆಚ್ಚು ಯೂನಿವರ್ಸಿಟಿಗಳನ್ನ I think last government ಇದ್ದಾಗ ಪರ್ಮಿಷನ್ ಕೊಟ್ಟಿದ್ರು ಹೊಸ ಹೊಸ ವಿಶ್ವವಿದ್ಯಾಲಯಗಳನ್ನ ಓಪನ್ ಮಾಡಿಸೋದಕ್ಕೆ. ಸರಿನಾ? ಅಲ್ಲಿ ಸರಿಯಾದ ಮೂಲ ಸೌಕರ್ಯಗಳು ಇರಲಿಲ್ಲ, ಅನೇಕ ಕಡೆ ಮಾತು ಬರ್ತಾ ಇತ್ತು ಅದನ್ನು ಕ್ಲೋಸ್ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ಸ್ಟೇಟ್ ಎಜುಕೇಶನ್ ಪಾಲಿಸಿ ನೋಡಿ ಏನ್ ಹೇಳ್ತಾ ಇದೆ, ಫಸ್ಟ್ ಆಫ್ ಆಲ್ ನೀವು ಪ್ರಿಲಿಮಿನರಿ ಅಧ್ಯಯನ ಮಾಡಬೇಕಾಗತ್ತೆ ತಜ್ಞರ ಕಮಿಟಿಯಿಂದ. ಓಕೆ, ಈ ಒಂದು ಪ್ಲೇಸಲ್ಲಿ ಹೊಸ ವಿಶ್ವವಿದ್ಯಾಲಯ ಮಾಡೋಕ್ಕಾಗುತ್ತಾ ಅಥವಾ ಕಾಲೇಜ್ ಮಾಡೋಕ್ಕಾಗುತ್ತಾ, ಅದಾದ್ಮೇಲೆ ಒಂದು ರಿಪೋರ್ಟ್ ಬಂದ್ಮೇಲೆ ಓಪನ್ ಮಾಡಿ ಅಂತೇಳಿ ರೆಕಮೆಂಡೇಶನ್ ಕೊಟ್ಟಿದೆ. ಹಾಗೆ ನೋಡಿ, ಉನ್ನತ ಶಿಕ್ಷಣದಲ್ಲಿ ಶಿಕ್ಷಕರ ಅಕಾಡೆಮಿ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು. ಸೊ ಯಾರೆಲ್ಲ ಸೀನಿಯರ್ ಪ್ರೊಫೆಸರ್ಸ್ ಇರ್ತಾರೆ ಅವರ ಒಂದು ಕೇಂದ್ರ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ದ್ವಿಭಾಷಾ ಬೋಧನೆಯನ್ನ ಉತ್ತೇಜಿಸಿ ಮತ್ತು ಪ್ರಮುಖ ಪಠ್ಯಪುಸ್ತಕಗಳಲ್ಲಿ ದ್ವಿಭಾಷಾ ಅಂತಂದ್ರೆ ಈ ಮಾತೃಭಾಷೆ ಜೊತೆಗೆ ಇಂಗ್ಲಿಷ್ ಆವೃತ್ತಿಗಳನ್ನು ಒದಗಿಸಬೇಕಾಗತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಅನುವಾದಕ್ಕಾಗಿ ಒಂದು ಪ್ರತ್ಯೇಕ ಕೇಂದ್ರವನ್ನ, ಯಾಕಂತ ಹೇಳಿ ನೋಡೋದಾದ್ರೆ ಹೈಯರ್ ಎಜುಕೇಶನ್ಗೆ ಹೋಗೋದಾದ್ರೆ ಆಲ್ಮೋಸ್ಟ್ ಎಲ್ಲ ಪುಸ್ತಕಗಳು ಅಂದ್ರೆ ಕೆಲವೊಂದು ಇಂಪಾರ್ಟೆಂಟ್ ಪುಸ್ತಕಗಳೆಲ್ಲ ಇಂಗ್ಲಿಷಲ್ಲಿ ಇರ್ತವೆ. ಸೊ ಅದನ್ನ ಕನ್ನಡಗೆ ಅನುವಾದ ಮಾಡ್ಕೊಳ್ಳೋದಕ್ಕೆ ಅಥವಾ ಮಾತೃಭಾಷೆಯಲ್ಲಿ ಅನುವಾದವನ್ನು ಮಾಡೋದಕ್ಕೆ ಈ ಒಂದು ಅನುವಾದಕ್ಕಾಗಿನೇ ಒಂದು ಸಪರೇಟ್ ಸೆಲ್ ಅನ್ನ ರಚನೆ ಮಾಡಬೇಕು ಅಂತ ಹೇಳಿ ತನ್ನ ರೆಕಮೆಂಡೇಶನ್ ಅಲ್ಲಿ ಹೇಳಿದೆ. ಹಾಗೆ ಎಲ್ಲ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು, ಸ್ವತಂತ್ರ ಸಂಸ್ಥೆಗಳಲ್ಲಿ ಸಮಾನ ಅವಕಾಶ, ಎಸ್, ಅದನ್ನ ಬಲಪಡಿಸಬೇಕಾಗತ್ತೆ. ಹಾಗೇನೆ ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂಗೆ. ಓಕೆ, ಇಲ್ಲಿದೆ ನೋಡಿ 30ನೇ ಪಾಯಿಂಟ್ನ 29ನೇ ಪಾಯಿಂಟ್ ನಿಮ್ಗೆ ಹೇಳೋದಾದ್ರೆ 29, 30, 31 ನೋಡಿ, ಅವಶ್ಯಕತೆಗಳ ಆಧಾರದ ಮೇಲೆ 5 ವರ್ಷಗಳಲ್ಲಿ ಎಲ್ಲಾ ಖಾಯಂ ಬೋಧನೆ ಹುದ್ದೆಗಳನ್ನ ಭರ್ತಿ ಮಾಡಿ ಮತ್ತು ಅಗತ್ಯ ಬಜೆಟ್ ಅನ್ನ ಅದಕ್ಕೆ ಹಂಚಿಕೆ ಮಾಡಿ. ಬಹಳ ಇಂಪಾರ್ಟೆಂಟ್ ನೋಡಿ, ಏನು ವಿಶ್ವವಿದ್ಯಾಲಯಗಳಲ್ಲಿ ಎಸ್ಪೆಷಲಿ ರಿಕ್ರೂಟ್ಮೆಂಟ್ಗಳೇ ಆಗಿಲ್ಲ. ಓಕೆ, ನೀವೆಲ್ಲ ನೋಡ್ತಾ ಇರ್ಬೋದು, ನಾವು ಸಹ ವಿಡಿಯೋಗಳನ್ನ ಮಾಡಿ ನಿಮಗೋಸ್ಕರ ತಿಳಿಸ್ತಾ ಇರ್ತೇವೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಅಂತೇಳಿ. ನೋಡಿ, ಸುಮಾರು ವರ್ಷಗಳಿಂದ ನೇಮಕಾತಿಗಳನ್ನೇ ಆಗಿಲ್ಲ, ಅಲ್ಲಿ ಸುಮಾರು ಹುದ್ದೆಗಳು ಖಾಲಿ ಇದ್ದಾವೆ ನಮ್ಮ ಏನು ರಾಜ್ಯದಲ್ಲಿ ವಿವಿಧ ವಿಶ್ವವಿದ್ಯಾಲಯಗಳೇನಿದ್ದಾವೆ. ಸೊ ಹಾಗಾಗಿ ಅಲ್ಲಿ ಖಾಲಿ ಇರುವಂತಹ ಎಲ್ಲ ಪರ್ಮನೆಂಟ್ ಫ್ಯಾಕಲ್ಟೀಸ್ಗಳನ್ನ ನೀವೇನ್ ಮಾಡ್ಬೇಕಾಗತ್ತೆ, ಟಾಪ್ ಪ್ರಿಯಾರಿಟಿ ಮೇಲೆ ಸ್ಟಾರ್ಟಿಂಗ್ ಫ್ರಮ್ ಈ ಇಯರ್ ಆಯ್ತಾ, ಈ ವರ್ಷದಿಂದ ಹಿಡ್ಕೊಂಡು 5 ವರ್ಷಗಳಲ್ಲೇ ಎಲ್ಲ ವಿಶ್ವವಿದ್ಯಾಲಯಗಳ ಒಂದು ಬೋಧನಾ ಟೀಚಿಂಗ್ ಫ್ಯಾಕಲ್ಟಿಗಳನ್ನ ತುಂಬಬೇಕಾಗತ್ತೆ ಅಂತ ಹೇಳಿ. ಹಾಗೆ ನೋಡಿ, ಒಂದ್ ವೇಳೆ ರಿಟೈರ್ ಆಯಿತು ಅಂತಂದ್ರೆ ಅಥವಾ ಹೊಸ ಹುದ್ದೆಗಳಿಂದಾಗಿ ಉಂಟೆ ಆಗುವಂತಹ ಈ ಖಾಲಿ ಹುದ್ದೆಗಳನ್ನ ಸಮಯದಿಂದ ಸಮಯಕ್ಕೆ ಭರ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮಂಜೂರಾಗಿರುವ ಭರ್ತಿಯಾಗಿರುವ ಹುದ್ದೆಗಳ ನಡುವಿನ ಅಂತರ 5%ಗಿಂತ ಹೆಚ್ಚು ಮೀರುವಂತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಗೆ 31ನೇ ಪಾಯಿಂಟ್ ನೋಡಿ, ನಿಮ್ಮ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ವಿಶ್ವವಿದ್ಯಾಲಯಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರನ್ನು ಆಯ್ಕೆ ಮಾಡುವಾಗ Karnataka examination authority, one of the top most selection authority ಏನಿದೆ ನಮ್ಮ ಕರ್ನಾಟಕದಲ್ಲಿ, ಮಲ್ಲೇಶ್ವರಂ ಬೆಂಗಳೂರಲ್ಲಿ. ಸೊ ನೋಡಿ, ಅದರ ಮೂಲಕನೇ ಲಿಖಿತ ಪರೀಕ್ಷೆ ಮಾಡಬೇಕು. ಜೊತೆಗೆ ಲಿಖಿತ ಪರೀಕ್ಷೆ ಆದ ನಂತರ ವಿಶ್ವವಿದ್ಯಾಲಯಗಳು ಏನ್ ಮಾಡಬೇಕು, ವಿಶ್ವವಿದ್ಯಾಲಯದ ಸಂದರ್ಶನದ ಮೂಲಕ ಭರ್ತಿ ಮಾಡುವುದು. ನೋಡಿ, ರಿಕ್ರೂಟ್ಮೆಂಟ್ ಎಕ್ಸಾಮ್ನ KEA conduct ಮಾಡಬೇಕು. ಹಾಗೆ ಏನು ವಿಶ್ವವಿದ್ಯಾಲಯಗಳೇನಿದಾವೆ ಆ ವಿಶ್ವವಿದ್ಯಾಲಯಕ್ಕೆ ಲೀಸ್ಟನ್ನು ಕೊಟ್ಟು ಆ ವಿಶ್ವವಿದ್ಯಾಲಯಗಳು ಸಂದರ್ಶನದ ಮೂಲಕ, ಇಂಟರ್ವ್ಯೂನ ಮೂಲಕ ಏನ್ ಮಾಡಬೇಕಾಗತ್ತೆ, ಈ ಯೋಗ್ಯ ಅಭ್ಯರ್ಥಿಗಳನ್ನ UGC ನಿಯಮಾವಳಿಗಳ ಪ್ರಕಾರ ಮಾಡಬೇಕು ಅಂತ ಹೇಳಿ ರೆಕಮೆಂಡೇಶನ್ ಕೊಟ್ಟಿದೆ. ಹಾಗೆ ನೋಡಿ, 32ನೇ ಪಾಯಿಂಟ್ ಸಹ ರಿಕ್ರೂಟ್ಮೆಂಟ್ನ ಬಗ್ಗೆನೇ ಇದೆ. ಏನು ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಸ್ನ ಪ್ರಿನ್ಸಿಪಲ್ಸ್ ಏನಿರ್ತಾರೆ ಅವ್ರನ್ನ ಸೆಲೆಕ್ಷನ್ ಮಾಡುವಾಗ ಡಿಪಾರ್ಟ್ಮೆಂಟ್ ಆಫ್ ಕಾಲೇಜೇಟ್ ಎಜುಕೇಶನ್ನ ಮೂಲಕ ಒಂದು ಆಯ್ಕೆ ಸಮಿತಿಯನ್ನ ಮಾಡಿ, DCE ಮೂಲಕ ಒಂದು ಆಯ್ಕೆ ಸಮಿತಿಯನ್ನ ಮಾಡಿ ಸರ್ಕಾರಿ ಕಾಲೇಜುಗಳಲ್ಲಿ ಅರ್ಹ ಏನು ಉಪನ್ಯಾಸಕರಿರ್ತಾರೆ, ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತಹ ಸೀನಿಯರ್ ಮೋಸ್ಟ್ ಉಪನ್ಯಾಸಕರೇನಿರ್ತಾರೆ, ಸೊ ಅವರಿಂದ ಮಾತ್ರ ಈ ಒಂದು ಏನು ಅಂತಹ ಶಿಕ್ಷಕರಿಂದ ಉಪನ್ಯಾಸಕರಿಂದ ಮಾತ್ರ ಅರ್ಜಿಯನ್ನ ತಗೋಬೇಕು. ಯಾವುದೇ ರೀತಿ ಇನ್ಫ್ಲೂಯೆನ್ಸ್ನಿಂದ ಅಥವಾ ಬೇರೆ ಒಂದು ಅನ್ನ ಮಾರ್ಗದಿಂದ ಈ ಒಂದು ಪ್ರಾಂಶುಪಾಲರ ಪ್ರಿನ್ಸಿಪಲ್ ಹುದ್ದೆಯನ್ನು ಕೊಡಬಾರದು ಅಂತ ಹೇಳಿದ್ದಾರೆ. ಜೊತೆಗೆ 500 ಕೋಟಿ ವೆಚ್ಚದಲ್ಲಿ ಒಂದು ಸೀಡ್ ಕಮಿಟಿ ಅಂತೇಳಿ, ಸೀಡ್ ನಿಧಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ, ಅದನ್ನ ಮಾಡಬೇಕು ಅಂತೇಳಿ ರಾಜ್ಯ ಸಂಶೋಧನಾ ಪ್ರತಿಷ್ಠಾನ ಅಂತೇಳಿ ಅದನ್ನ ಹೆಸರಿಟ್ಟು, ಸೊ ಅದರ ಮೂಲಕ ಉನ್ನತ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ಯಾರೆಲ್ಲ ನಮ್ಮ ಕರ್ನಾಟಕದಲ್ಲಿ PhD ಮಾಡ್ತಾ ಇರ್ತಾರೆ ಅವರಿಗೆ ಕರ್ನಾಟಕ ಸರ್ಕಾರದ ಕಡೆಯಿಂದ JRF ಅಥವಾ ಜೂನಿಯರ್ ರಿಸರ್ಚ್ ಫೆಲೋಗಳನ್ನ ಒದಗಿಸಬೇಕು, ಫಂಡ್ ಅನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ಬಹಳ ಇಂಪಾರ್ಟೆಂಟ್ ಆಗಿ ಉತ್ತರ ಕರ್ನಾಟಕದಲ್ಲಿ ಏನು ಡ್ರಾಪ್ಔಟ್ ರೇಟ್ ಇದೆ, ಎಸ್ಪೆಷಲಿ ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ, ಅದನ್ನು ಕಡಿಮೆ ಮಾಡಬೇಕು, ಟಾಪ್ ಪ್ರಿಯಾರಿಟಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ತುಂಬಾನೇ ಅಂಶಗಳನ್ನ ಇಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಹೆಣ್ಣು ಮಕ್ಕಳಿಗೆ ಸಂಪೂರ್ಣವಾಗಿರುವಂತಹ ಹೈಯರ್ ಎಜುಕೇಶನ್ ಇರ್ಬೋದು, ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋನ ಜಾಸ್ತಿ ಮಾಡೋದಕ್ಕೆ ನೋಡಿ, ಹೈಯರ್ ಎಜುಕೇಶನ್ ಅಲ್ಲಿ ಜಾಸ್ತಿ ಅಭ್ಯರ್ಥಿಗಳು ಬರೋದಿಲ್ಲ ಗ್ರಾಮೀಣ ಭಾಗದಲ್ಲಿ, ಸರ್ನ ರಿಮೋಟ್ ಭಾಗದಲ್ಲೆಲ್ಲ. ಸೊ ಹಾಗಾಗಿ ಮನ್ರೇಗಾ ಅಂತ ಏನು ಪ್ರೋಗ್ರಾಮ್ ಇದೆ, ಅಲ್ಲಿ ಏನು ಉದ್ಯೋಗ ಏನು ಕೊಡ್ತಾರಲ್ವಾ, ಉದ್ಯೋಗ ಜೊತೆಗೆ ಅಮೌಂಟ್ ಅನ್ನು ಕೊಡ್ತಾರೆ ಹಳ್ಳಿಗಳಲ್ಲೆಲ್ಲ. ಸೇಮ್ ಅದೇ ತರ ಕಾನ್ಸೆಪ್ಟ್ನ ಹೈಯರ್ ಎಜುಕೇಶನ್ಗೆ ನಾವು ಅಡಾಪ್ಟ್ ಮಾಡಬೇಕಾಗತ್ತೆ. ಸೊ ಜಿಲ್ಲೆಗಳಲ್ಲಿ ಕೂಲಿ ಏನು ವಲಸೆಯನ್ನ ಕಡಿಮೆ ಮಾಡಿ ಸ್ಟೈಫಂಡ್ ಅನ್ನು ಕೊಟ್ಟು ಹೈಯರ್ ಎಜುಕೇಶನ್ ಕೊಡಬೇಕು, ಈ ರೀತಿ ಎಲ್ಲ ತನ್ನ ರೆಕಮೆಂಡೇಶನ್ ಅಲ್ಲಿ ಹೇಳಿದೆ. ಸೊ ಓಕೆ ಆಸ್ಪಿರೆಂಟ್ಸ್, ಹಾಗೆ ನೋಡಿ ತುಂಬಾನೇ ರೆಕಮೆಂಡೇಶನ್ ಕೊಟ್ಟಿದೆ. ಇನ್ನೊಂದು ರೆಕಮೆಂಡೇಶನ್ ನೋಡಿ, ಪ್ರಾದೇಶಿಕ ಜಂಟಿ ನಿರ್ದೇಶಕರ ಕಚೇರಿಗಳೇನಿದಾವೆ ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ, ಸೊ 6ರಿಂದ 4ಕ್ಕೆ ಇಳಿಸ್ಬೇಕಾಗತ್ತೆ. ಆಲ್ಟರ್ನೇಟ್ ಆಗಿ ಏನ್ ಮಾಡಬೇಕು, ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ ಕಚೇರಿಗಳನ್ನ ಸ್ಥಾಪನೆ ಮಾಡಿ ಶಿಕ್ಷಣ ತಜ್ಞರನ್ನ ನೇತೃತ್ವದಲ್ಲಿ ಅಲ್ಲಿ ಇಟ್ಟು ಆಡಳಿತವನ್ನ ಮತ್ತೊಂದ್ಸಲ ರೀಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಓಕೆ ಆಸ್ಪಿರೆಂಟ್ಸ್, ಹಾಗೆ ನೋಡಿ ಆನ್ಲೈನ್ ಡಿಸ್ಟೆನ್ಸ್ ಲರ್ನಿಂಗ್ ಪ್ರೋಗ್ರಾಮ್ ಅಂತ ನಾವೇನ್ ಹೇಳ್ತೇವೆ, ODL ಕಾರ್ಯಕ್ರಮಗಳನ್ನ ಸಾರ್ವತ್ರೀಕರಣಗೊಳಿಸಬೇಕು ಅಂತ ಹೇಳ್ತಾ ಇದಾರೆ ಇವರು, ಸರಿನಾ? ಸಾರ್ವತ್ರೀಕರಣಗೊಳಿಸಬೇಕು ಅಥವಾ ವಿಕೇಂದ್ರೀಕರಣಗೊಳಿಸಬೇಕು. ನೋಡಿ, ನಿಯಮಿತ ವಿಶ್ವವಿದ್ಯಾಲಯಗಳು ಅಂದ್ರೆ ರೀಸೆಂಟ್ ಆಗಿ ಡಾಕ್ಟರ್ MC Sudhakar sir ಸಹ ಹೇಳಿಕೆಯನ್ನು ಕೊಟ್ಟಿದ್ರು, ನಮ್ಮ ರಾಜ್ಯದ ಎಲ್ಲ ವಿವಿಗಳಿಂದ ಈ ಮುಕ್ತ ವಿಶ್ವವಿದ್ಯಾಲಯಗಳ ಕೇಂದ್ರಗಳನ್ನ ಮತ್ತೊಮ್ಮೆ ಆರಂಭ ಮಾಡ್ತೇವೆ ಅಂತ ಹೇಳಿ. ಸೊ ಅದನ್ನೇ ಇಲ್ಲಿ ರಿಪೀಟ್ ಅನ್ನು ಕೊಡಲಾಗಿದೆ. ನೋಡ್ತಾ ಇರ್ಬೋದು, ಪುನರಾರಂಭಿಸಿದರೆ ಗುಣಮಟ್ಟದ ಕಠಿಣ ನಿಬಂಧನೆಗಳಿಗೆ ಒಳಗಾಗಿ ಈ ಒಂದು ಏನು ಓಪನ್ ಕಾಲೇಜಸ್ ಅಥವಾ ಓಪನ್ ಯೂನಿವರ್ಸಿಟೀಸ್ಗಳೇನಿದಾವೆ ಅದಕ್ಕೆ ನೀವು ಪರ್ಮಿಷನ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಜುಕೇಶನ್ ಎಲ್ಲರಿಗೆ ಸಿಗ್ಬೇಕಲ್ವಾ, ಹಾಗಾಗಿ. ಜೊತೆಗೆ ಸ್ವಯಂ ಮತ್ತೆ ಮೂಕ್ ಅಂತ I hope ನೀವೆಲ್ಲ ಕೇಳಿರ್ತಾರ, UGC qualified, KSET qualified ಅಭ್ಯರ್ಥಿಗಳು ಏನು ರಾಷ್ಟ್ರ ಮಟ್ಟದಲ್ಲಿ ಸ್ವಯಂ ಮತ್ತೆ ಮೂಕ್ ಅನ್ನುವಂತಹ ಒಂದು ಏನು ಡಿಜಿಟಲ್ ಕಂಟೆಂಟ್ ಇದೆ ಅದನ್ನ ಸ್ಥಳೀಯಕರಣಗೊಳಿಸಬೇಕು. ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೋಸ್ಕರ ಒಂದು ಟೀಮನ್ನು ರಚನೆ ಮಾಡಿ ಅದರಲ್ಲಿ ಈ ಒಂದು ಕೋರ್ಸ್ಗಳನ್ನ ಅಪ್ಲೋಡ್ ಅನ್ನ ಮಾಡಬೇಕು. ಈ ರೀತಿ ತನ್ನ ಒಂದು ಸುದೀರ್ಘವಾಗಿರುವಂತಹ ರಿಪೋರ್ಟ್ ಅಲ್ಲಿ ಏನ್ ಮಾಡಿದೆ ಸ್ಟೇಟ್ ಎಜುಕೇಶನ್ ಏನು ಒಂದು ಕಮಿಟಿ ಇದೆ, ನೋಡ್ತಾ ಇರ್ಬೋದು. ಈ ಪ್ರೊಫೆಸರ್ ಸುಖದೇವ್ ಥೋರಟ್ ಅವರ ಒಂದು ಆಯೋಗ ತನ್ನ ರಿಪೋರ್ಟ್ ಅನ್ನ ಕೊಟ್ಟಿದೆ. ಹಾಗೆ ನೋಡಿ, ವೃತ್ತಿಪರ ಶಿಕ್ಷಣಕ್ಕೂ ಸಹ ತುಂಬಾನೇ ಒಂದು ತನ್ನ ಒಂದು ಈ ಶಿಫಾರಸುಗಳನ್ನು ಕೊಟ್ಟಿದೆ. ಈ ಡೀಟೇಲ್ ಆಗಿರುವಂತಹ ಏನು ಒಂದು PDF ಇದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ. ಓಕೆ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿಕೊಂಡು ನೀವೇನ್ ಮಾಡಿ ಟೆಲಿಗ್ರಾಮ್ಗೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅಂತಹ ಎಲ್ಲ ಅಭ್ಯರ್ಥಿಗಳು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿಯ ಏನು ಅಪ್ಡೇಟ್ಗಳನ್ನ ಟೈಮ್ ಟು ಟೈಮ್ ನಿಮಗೆ ನೀಡ್ತಾ ಇರ್ತೇವೆ. ಸೊ ಈ ಎಲ್ಲ ಏನು ಒಂದು ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಏನು ಒಂದು ಶಿಫಾರಸನ್ನು ಕೊಟ್ಟಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈಗ ಆಲ್ರೆಡಿ ನೋಡಿ NEP ಮತ್ತು ಸ್ಟೇಟ್ ಎಜುಕೇಶನ್ ಪಾಲಿಸಿ ಅನ್ನುವಂತಹ ಒಂದು ಘರ್ಷಣೆ ಆರಂಭವಾಗಿದೆ, ರೀಸೆಂಟ್ ಆಗಿ ಪತ್ರಿಕೆಯಲ್ಲಿ ಸಹ ಬಂದಿತ್ತು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಎಸ್ಪೆಷಲಿ ರಿಕ್ರೂಟ್ಮೆಂಟ್ನ ಬಗ್ಗೆ KEA ಇಂದ ಎಕ್ಸಾಮ್ನ ಕಂಡಕ್ಟ್ ಮಾಡಿ ವಿಶ್ವವಿದ್ಯಾಲಯದಿಂದ ಏನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಇವರು, ಈ ಒಂದು ಇಂಟರ್ವ್ಯೂನ ಕಂಡಕ್ಟ್ ಮಾಡಿ ಪ್ರೊಫೆಸರ್ಸ್ಗಳನ್ನ ತಗೋಬೇಕು ಅಂತೇಳಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you all.